ಇತ್ತೀಚೆಗೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ವಿದ್ಯಾರ್ಥಿ ನೇಹಾ ಹಿರೇಮಠ ಕೊಲೆ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದೆ. ಮಲಗಿದ್ದ ಯುವತಿಗೆ ಚಾಕು ಇರಿದು ಭೀಕರವಾಗಿ ಕೊಲೆ ಮಾಡಿರುವಂತಹ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಚಾಕುವಿನಿಂದ ಇರಿದು ಅಂಜಲಿ ಅಂಬಿಗರ ಎನ್ನುವ ಯುವತಿಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ನಸುಕಿನ ವೇಳೆ ಯುವತಿ ಮಲಗಿದ್ದಾಗ ಆಕೆಯ ಪ್ರಿಯಕರ ಚಾಕುವಿನಿಂದ ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಪ್ರಿಯಕರನ ಹೆಸರು ವಿಶ್ವ ಆಲಿಯಸ್ ಗಿರಿಯಾಸಿ ಎಂದು ಹೇಳಲಾಗ್ತಿದ್ದು, ಕೊಲೆಯಾದ ಅಂಜಲಿಗೆ ಮೈಸೂರಿಗೆ ಬಾ ಎಂದು ಧಮಕಿ ಹಾಕಿದ್ದಾನೆ. ಒಂದು ವೇಳೆ ಮೈಸೂರಿಗೆ ಬರದೆ ಹೋದ್ರೆ ನೇಹನ ಕೊಂದಂತೆ ನಿನ್ನನ್ನ ಕೊಲ್ತೇನೆ ಎಂದು ಬೆದರಿಕೆ ಒಡ್ಡಿದ್ದ ಎನ್ನಲಾಗಿದೆ. ಆದ್ರೆ ಇದೀಗ ನಸುಕಿನ ಜಾವ ಅಂಜಲಿ ಮನೆಗೆ ಬಂದು ಮನೆಯಲ್ಲಿ ಸುಮಾರು 4 ಜನ ಇದ್ರೂ ಕೂಡ ಅವರ ಎದುರಲ್ಲಿಯೇ ವಿಶ್ವ ಅಂಜಲಿಗೆ ಹಲವಾರು ಬಾರಿ ಚುಚ್ಚಿ ಭೀಕರವಾಗಿ ಕೊಲೆ ಮಾಡಿದ್ದಾನೆ. ಅಲ್ಲದೆ ಆರೋಪಿ ವಿಶ್ವನ ಮೇಲೆ ಬೈಕು ಕಳ್ಳತನ ಸೇರಿ ಹಲವು ಪ್ರಕರಣಗಳು ಕೂಡ ಇವೆ ಎಂದು ಹೇಳಲಾಗ್ತಿದೆ. ಈ ಘಟನೆ ಕುರಿತಂತೆ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓನ್ಯಾಗ ಭಯ ಆಕತ್ತಿಲ್ಲ. ಇವ್ರು ಎದಕ್ ಇರ್ತಾರ ಓನ್ಯಾಗ?
ಹಾ.
ಕಾಯಕ್ ಇರ್ತಾರಿಲ್ಲ.
ಹ್ಮ್.
ಓಣಿ ಅನ್ನೋದೇನ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು.
ಹ್ಮ್.
ನಮ್ಗೇನ ಇದು ಇಲ್ಲ, ನಮ್ಗೇನ್ ಅನ್ನೋದು ಹೇಳ್ಬೇಕಿಲ್ಲ ಓನ್ಯಾಗ.
ಅಲ್ಲ.
ನಮ್ಗೀಗ ಓನ್ಯಾಗ ಎಲ್ಲಾರ್ಗಿ ಸಣ್ಣ ಸಣ್ಣ ಮಕ್ಳು ಅದಾವ್. ನಾವು ದುಡ್ಯಾಕ ಹೋಗೋರು, ಕೆಲ್ಸ ಮನಿ ಬಾಡ್ಗಿ ಮನ್ಯಾಗ ಅದೇವ್ ನಾವು.
ಹಾ. ಹ್ಮ್. ಹ್ಮ್.
ಇಂಥದ್ ಮಾಡಾಕತ್ರ ನಾವ್ ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓಣಿ ಅಂತ ಅಲ್ಲಿ.
ಹಾ.
ನಮ್ಗ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದ್ ಗಲ್ ಶಿಕ್ಷೆ ಹಾಕ್ಬೇಕು.
ಸಣ್ಣ ಸಣ್ಣ ಮಕ್ಕಳು ರೀ.
ಅಮ್ಮ, ಈಗ ಈ ಆ ಹುಡುಗಿ ಕೆಲ್ಸಕ್ಕೆ ಹೋಗ್ತಿದ್ಲ?
ಹ್ಮ್, ಬಾಂಡ್ಯದ ಮನಿಗ್ ಹೋಗಿದ್ರಿ ಅವ್ರು.
ಮುಂದಿಡು, ಲಘು ಮುಂದಿಡು.
ಹಾ.
ಮುಸುರಿ ತೊಳ್ಯಾಕ್ ಹೋಗಿದ್ರಿ ಇದ್ರಾಗ.
ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ?
ಮೈಕ್ ಡೌನ್ ಮಾಡ್ರಿ, ಮೈಕ್ ಡೌನ್ ಮಾಡ್ರಿ, ಸ್ವಲ್ಪ ಇನ್ನೂ ಸ್ವಲ್ಪ ಡೌನ್ ಮಾಡ್ರಿ.
ಅಜ್ಜಿ ಅಮ್ಮನ್ ಮನ್ಯಾಗ ಅದಾಳ್ರಿ ಆಕಿ.
ಹಾ.
ಹೌದಪ್ಪ, ಏನು
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ್ ಮನ್ಯಾಗ ಇರ್ತಾರ ಅವ್ರು.
ಈಗ ಮಾಡೋದು ಸ್ವಲ್ಪ
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿದ್ ಮಕ್ಳು ಅದಾವ ಇಲ್ಲಿ.
ಹ್ಮ್.
ಹೆಣ್ ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ್ ಈಗ.
ಹ್ಮ್.
ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕ ಅವ್ನಿಗೆ ಏನ್ ಅನ್ನೋದು. ಎಲ್ಲಿ ಅದಾನು ಗೊತ್ತಿಲ್ಲ ನಮಗ. ರಾತ್ರಿ ಬಂದ್ ಹಾಕ್ಯಾನ ಅಂದ್ರ ಬರ್ಬೇಕ ಅವ್ರು.
ಹಾ.
ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಈಗ ಅಲ್ಲಿ ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲ ಅಮ್ಮ?
ಯಾಕಂಬರ್ಬೇಕು?
ಅವ್ರ ಬರ ಹೆಣ್ಣು ಅಜ್ಜಿ ಅವ್ರ ಹುಡುಗಿಯರ್ ಅಷ್ಟ ಇದ್ರು.
ಹಾ.
ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ,
ಹೆಣ್ಣು ಹುಡುಗರು ರೀ.
ಹಾ.
ಚಾಕು ಹಾಕಿ ಹೋಗ್ಯಾನಂತ.
ಮಕ್ಕಳ.
ಎದಕ್ ಜೋಪಾನ್ ಮಾಡಿರ್ತತಿ? ತಾಯಿ ತಂದೆ ಇಲ್ಲ ಅವ್ರಿಗೆ ಅಂತ ಜೋಪಾನ್ ಮಾಡ್ಯಾಳ ಆಕಿ.
ಇಲ್ಲಮ್ಮ, ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ
ಹಾ.
ಏನ್ ಅನ್ನೋದು ರಕ್ಷಣೆ
ಹೆಂಗಮ್ಮ. ಹ್ಞೂ.
ಹಾ.
ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು.
ಈಗ ನಿಮ್ ಮಕ್ಕಳನ್ನೆಲ್ಲ ಬಿಡಾಕ್ ಹೊರಗ್ ಬಿಡಾಕ ಹೆದರ್ಕೆ.
ಭಯ ಆಕತ್ರಿ. ಈಗ ನಮ್ ಹುಡುಗಿಗೆ ಅಂದೇವ್, ನಮ್ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗ್ ಬಿಡಾಕ್ ಹೋಗ್ಬೇಡವ ನಮ್ ಹುಡುಗಿನ ಅಂತಂದೆವು.
ಹಾಂ.
ಹ್ಮ್.
ಎಷ್ಟು ಅಲ್ರಿ,
ಎದುದ್ದ ಮಗಳದ ನಮ್ಗೂ.
ಹ್ಮ್.
ಎಷ್ಟಂತ ಹೊರಗೆ ಹೊರಗೆ ಹೋಗ್ಬೇಡ ಅನ್ಬೇಕು ರೀ.
ನಮ್ ನೆಗೆನಿ ಮಕ್ಳು ಅದಾರ, ನಮ್ ನಾದ್ನಿ ಮಕ್ಳು ಅದಾರ.
ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ ನಾವು?
ಲೋಗೋ ಸ್ಟ್ರೇಟ್ ಮಾಡು.
ಭಯ ಬರಾಕತೈತಿ ಈಗ.
ಹಾಂ, ತೋರಿ ಕಾಣಿಸ್ತದೆ.
ನಿಮ್ಮ ಹೆಸರು ಏನು?
ಲಲಿತಾ ಬುಲ್ಬುಲಿ.